ಹಾಯ್. ಏನು ಹೇಳಲ್ಲ ಅವ್ರಿಗೆ.
ಅಲ್ಲೋಡ ಅಲ್ಲಿ, ಅಲ್ಲೋಡ ಅಲ್ಲಿ ಹೋಗು, ಅಲ್ಲಿ ಬರಲ್ಲ ನಡಿಪ.
Hi friends, welcome back to my YouTube channel. Hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಸಿಚುವೇಶನ್ ಹಿಂಗಿದೆ ಮಳೆದು. ಸೊ ಈಗ ರೆಡಿ ಆಗಿಬಿಟ್ಟು ಪೂಜೆಗೆ ಹೋಗ್ತಾ ಇದ್ದೀವಿ. ಹಾಂ.
ಇದೆ ಬಾ, ಥರ್ಡ್ ಮೂರು ಫ್ಲೋರ್ ಯಾವ ಇಳಿತಾನೆ.
ಮತ್ತು ನೀನೇ ಕರ್ಕೊಂಬಂದಲ್ಲ.
ನೀನು.
ಅಲ್ಲ, ಹಂಗೆ ಮಾತಾಡ್ತಾರ ಜಗ್ಗಿ. ಅದೇ.
ಅಯ್ಯ ತಲೆನೇ.
ಹೊಟ್ಟೆ ಮುಚ್ಕೋ.
ಅಲ್ಲಿ ಇಲ್ಲಿ ಮುಂದೆ ಅಲ್ಲಿ ವಿಡಿಯೋ ಮಾಡಿ, ಇವಾಗ ವಿಡಿಯೋ ಮಾಡ.
ವಿಡಿಯೋನೇ ಇರೋದು.
ಅವಳು ಮಾಡ.
ಅವಳದೇಪಾ.
ಅಮ್ಮ, ಅಲ್ಲೋಡು ಅಲ್ಲೋಡು. ಆಹಾ, ಅಕ್ಷರಾಭ್ಯಾಸ ನೀನೇನ್ ಓದ್ಲಿಲ್ಲ ಅಂದ್ರೆ
ಮಾರ್ನಿಂಗ್ 6 ಓ ಕ್ಲಾಕ್ ಅನ್ನೋಷ್ಟರಲ್ಲಿ ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಮಳೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿತ್ತು ಅಲ್ಲಿನೂ. ಅದರಲ್ಲೇ ಪೂಜೆಗೆ ಛತ್ರಿ ತೊಗೊಂಡೆಲ್ಲ ರೆಡಿ ಆದ್ವಿ ಹೋಗೋಕ್ಕೆ. ಆ್ಯಂಡ್ ಬಿಫೋರ್ ನೈಟೇ ಕೇಳ್ಕೊಂಡಿದ್ವಿ ಇನ್ಫಾರ್ಮೇಷನ್. ಆ್ಯಂಡ್ ಮಾರ್ನಿಂಗ್ ಹೋಗಿ ಅಲ್ಲಿ ನಾವು ಎಂಟ್ರಿ ಮಾಡಿಸ್ಬೇಕು. 500 ರುಪೀಸ್ ಅಷ್ಟೇ ಇರುತ್ತೆ. ಸೊ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿದರೆ ಮಾರ್ನಿಂಗ್ 7 ಟು 1 ಓ ಕ್ಲಾಕ್ ತನಕ ನಾವು ಯಾವಾಗ ಹೋದ್ರೂ ಪೂಜೆ ಮಾಡಿಸಿ ಕೊಡ್ತಾರೆ. ಸೊ ಅಂದರೆ ಅಕ್ಷರಾಭ್ಯಾಸ ಮಾಡಿಸಿ ಕಳಿಸ್ತಾರೆ. ಆ್ಯಂಡ್ ಡ್ರೆಸ್ ಕೋಡ್ ಬಂದು ಸೀರೆ ಅಥವಾ ಚೂಡಿದಾರು ಮತ್ತು ಬಾಯ್ಸ್ಗೆ ಸೇಮ್ ಪಂಚೆ ಇದೇ ಥರ ಇತ್ತು. ಸೊ ಕಂಪಲ್ಸರಿ ಇದನ್ನೇ ಹಾಕ್ಕೊಂಡು ಹೋಗಬೇಕು. ಆ್ಯಂಡ್
ಓಯ್ ಕಳ್ಳ, ಹೊಡ್ಬಾ. ಸರಿ ಪೊರೇ.
ಸ್ಲೇಟ್ ಎಲ್ಲ ಅವರೇ ಕೊಡ್ತಾರೆ ಫ್ರೀಯಾಗಿ, ಬಟ್ ತಟ್ಟೆ ಮಾತ್ರ ಇಸ್ಕೋತಾರೆ ರಿಟರ್ನ್ ಆಗಿ. ನಾವು ಪೂಜೆಗೆ ಹೋಗೋಷ್ಟರಲ್ಲೇ ಒಂದು ಬ್ಯಾಚ್ ಆಲ್ರೆಡಿ ಕುತ್ಕೊಂಡಿತ್ತು. ಸೊ ಫುಲ್ ರಶ್ ಆಗಿತ್ತು. ನಾವು ಅದಕ್ಕೆ ವೇಟ್ ಮಾಡಿ ಸೆಕೆಂಡ್ ಬ್ಯಾಚಲ್ಲಿ ಕೂತ್ಕೊಳ್ಳೋಣ ಅಂತ ವೇಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಸ್ವಾಮೀಜಿಗಳ, ಅಂದರೆ ಗುರೂಜಿ ಅಲ್ಲಿರ್ತಾರಲ್ಲ, ಸೊ ಅವರು ಫ್ರಂಟ್ ದೇವ್ರ ಮುಂದೆನೇ ಇರುತ್ತಲ್ಲ, ಅಲ್ಲೇ ಕೂರಿಸ್ಬಿಟ್ಟು ಪೂಜೆ ಮಾಡಿಸಿ ಕಳಿಸಿದ್ರು. ನಂಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಅಷ್ಟು ಹತ್ತಿರದಿಂದ, ಹತ್ತಿರ ಅಂದಕ್ಕೆ ದೇವ್ರ ಪಕ್ಕನೇ ಕೂತ್ಕೊಂಡು ಪೂಜೆ ಮಾಡಿದ್ವಿ. ಮಾಸಲ್ಲಿ ಅಂದರೆ ಗುಂಪಲ್ಲಿ ಗೋವಿಂದ ಥರ ಏನಾಗಲಿಲ್ಲ, ಯಾಕಂದರೆ ಎಲ್ಲ ಇನ್ಸ್ಟ್ರಕ್ಷನ್ನು ನಮಗೆ ಸಪ್ರೇಟಾಗಿ ಒಬ್ಬರು ಗುರೂಜಿನೇ ಬಂದು ಹೇಳ್ಕೊಡ್ತಾಯಿದ್ರು. ತುಂಬ ಖುಷಿ ಆಯಿತು ನಮಗೆ ಅದನ್ನು ಆ ಥರ ಮಾಡಿರೋದು. ಆ್ಯಂಡ್ ಮುಂದೆ ವಿಡಿಯೋದಲ್ಲಿ ನೋಡ್ತೀರಾ, ಅವರೇ ನಮಗೆ ಸಜೆಸ್ಟ್ ಮಾಡಿರೋದು ಹೇಗೆ ಮಾಡೋದು ಏನು ಅಂತ.
ರಾಶಿ ಮೀನರಾಶಿ, ರೇವತಿ ನಕ್ಷತ್ರ.
ಕುಮಾರ್ಯಾಃ ರೇವತಿ ನಕ್ಷತ್ರೆ ಮೀನರಾಶೌ ಜಾತಾಯ ಚಾರ್ವರಿ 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 ನಾಮನ್ಯಾಹ.
ರೇವತಿ ನಕ್ಷತ್ರೆ ಮೀನರಾಶೌ ಜಾತಾಯ ಅವರ ಹೆಸರೇನು? ಶಾರ್ವರಿ ನಾಮ್ನ್ಯಾಹ. ಮುಂದಿಂದೆಲ್ಲ ಅವ್ರು ಹೇಳ್ತಾರೆ. ಅವರು ಪ್ಲೇಟ್ ಅವ್ರ ಫೋಟೋ ನೋಡಿ, ಅದನ್ನ ಬರ್ಸ್ಬೇಕು. ಅವ್ರು ತೋರಿಸ್ತಾರೆ, ನೀವು ಬರ್ಸ್ಬೇಕಮ್ಮ. ಮಗುನ ಕೂರಿಸ್ಕೊಂಡು ಮರದ ಮೇಲೆ ಅಕ್ಕಿ ಮೇಲೆ ಹೀಗೆ ಹೀಗೆ ಮಾಡಬಾರ್ದು. ಅದ್ರ ಮೇಲೆ ಮನೇಲಿ ಕೈ ಇಟ್ಟು ಬರ್ಸ್ತೀರಲ್ಲ, ಅದೇ ಥರ ಬರ್ಸ್ಬೇಕು. ಅದಕ್ಕೆ ಮಗು ಕೈ ಕೊಟ್ಟು.
ಅಪ್ಪ, ನಿನ್ ಕೈ ಮುಗಿತೀನಿ ಸ್ವಲ್ಪ.
ಏ ಯಾರಲ್ಲಿ ಪೊಲೀಸ್ನವ್ರು ಬಂದ್ರೆ ಏನೇ ನೋಡಲ್ಲ. ಆಮೇಲೆ ಎರಡು ಬರ್ತದೆ ಆನೆ. ಈಗ ಹಿಡಿದಿದೆ ನೋಡಿ ಒಂದು ಆನೆ ತೋರ್ಸ್ತಾರೆ ನಿಮ್ಗೆ.
ಸರಿ ಸರಿ, ಆನೆ ಐತೆ ಅಂತ ನೋಡಲ್ಲಿ. ಆನೆ ತೋರ್ಸು.
ಕಾಣ ಕಾಣ ಬರೀತಾ ಕೂತ್ಕೊಳ್ಳ.
ಹೇಳಿ. ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ
ಅದನ್ನ ತೋರಿಸ್ತಾ ಬನ್ನಿ ಆಯ್ತಾ? ಅವ್ರು ಬರೀತಾ ಬನ್ನಿ.
ಫೋನ್ ಎತ್ತಿಲ್ಲ.
ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೌ ಅಕ್ಷರಾಭ್ಯಾಸ
ಅವ್ರು ಹೇಳ್ತಾರಂತ.
ಕರಿಷ್ಯೆ.
ಮಕ್ಕಳೆಲ್ಲ ಕೂರ್ತಿಲ್ವ ಸರಿ?
ನಿಮ್ಮ ಮನೆ ದೇವರನ್ನ, ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅಲ್ಲಿ ನೋಡಲ್ಲ.
ಅಲ್ಲಿ ಕೈ ಮುಗಿಯೋಣ ಬಾ.
ಅಪ್ಪ,
ಈ ಕೈ ಮುಗ್ಕೊಂಡು ನೀನಾರ ಮಾಡು.
ಸರಿ, ನಿನ್ ಕೈ ಮುಗಿತೀನಪ್ಪ, ಪ್ಲೀಸ್ ಪಾ. ಯಾಕಪ್ಪ ಹಿಂಗ್ ಮಾಡ್ತೀಯ? ಕೊಡಿ, ನಾನು ಇಟ್ಕೊಂಡಿರ್ತೀನಿ. ಅಪ್ಪ ಇಟ್ಕೊತಾನೆ ಕೊಡು. ನೀನೇ ಬರಿ ಮತ್ತೆ ತಡಿ.
ಮಗುವನ್ನ ತಾಯಿ ಕಾಲ ಮೇಲೆ ಕೂರಿಸ್ಕೊಳ್ಳಿ.
ತಾಯಿ ತಲೆ ಮೇಲೆ ಕೂತ್ಕೊಳ್ಳೆ.
ಇಬ್ರು ಮಕ್ಕಳಿದ್ದು ಎರಡು ಚೀಟಿ ತಂದಿದ್ದಾರೆ. ತಂದೆ ತಾಯಿ ಇಬ್ರು ಕೂರಿಸ್ಕೊಳ್ಳಿ.
ಅಲ್ಲಿ ಅಲ್ಲಿ ಕುತ್ಕೋಬೇಕಂತ ನೋಡಲಿ.
ಅದೇ ಅಲ್ಲಿ ಚಿಕ್ಕಪ್ಪ ಚಿಕ್ಕಪ್ಪ. ಅಯ್ಯೋ, ಇದ್ರಲ್ಲೆಲ್ಲ ಬರಿಬಾರ್ದು ತಗೊಂಡ್ರೆ.
ವರ್ಷ ವರ್ಷ ಕೂರ್ಸ್ಕೊಳ್ಳಿ ಮಗುನ, ತೊಡೆ ಮೇಲೆ ಕೂರ್ಸ್ಕೊಳ್ಳಮ್ಮ.
ಬಾರಪ್ಪ, ಪ್ಲೀಸ್.
ಏಯ್,
ಬಾರಪ್ಪ, ಪ್ಲೀಸ್ ಪಾ. ಕೊಡಿ ಜಲ್ದಿ ಜಲ್ದಿ. ಮತ್ತೆ ಯಾವ್ದಪ್ಪ ಇದೆಲ್ಲ?
ಮಗು ಕೈ ಕೊಡಿ ಅಷ್ಟೊಂದು.
ಅಕ್ಕಿ ತಟ್ಟೆಲಿರೋ ಅಷ್ಟದ ಕೊಂಬನ್ನ ಮಗು ಕೈಗೆ ಕೊಡಿ. ಅಕ್ಕಿ ತಟ್ಟೆಲಿರೋ ಅಷ್ಟದ ಕೊಂಬನ್ನ
ಹಾ, ಬರಿ ಬರಿ.
ಮಗು ಕೈಗೆ ಅಷ್ಟೊಂದು ಕೊಡಿ.
ಮಗು ಕೈಗೆ ಕೊಡಿ.
ಯಾರು ಅಕ್ಷರಾಭ್ಯಾಸಕ್ಕೆ ಯಾರು ಕೂರ್ಸ್ಕೊಳ್ಳಿ, ತೊಡೆ ಮೇಲೆ ಕೂರ್ಸ್ಕೊಳ್ಳಿ ಅಮ್ಮ.
ಮಗು ಕೈಯನ್ನ ಹಿಡ್ಕೊಂಡು ಅಕ್ಕಿ ತಟ್ಟೆಲಿ ಅಷ್ಟದ ಕೊಂಬಿಂದ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ.
ನೀವು ಕೂರ್ಸ್ಕೊಬೇಕು. ತಾಯಿ ಮೊದಲ ಗುರು. ಹಿಡ್ಕೊಳ್ಳಿ. ಮಗು ಕೈಗೆ ಅಷ್ಟೊಂದು ಕೊಡಿ. ಬರ್ಸಿ, ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ.
ಗೊತ್ತಾಗದೆ ಹೋದ್ರೆ ನಿಮ್ಮ ಎದೆಗೆ ಗೌರವ ಇರುತ್ತೆ, ನೋಡ್ಕೊಳ್ಳಿ.
ಮಗು ಕೈ ಹಿಡಿದು ಬರ್ಸಿ. ನೀವು ಬಿಡಿ, ನೀವು ಬೇಡ, ನೀವು ಮಾತ್ರ ಬರ್ಸಿ ಅಮ್ಮ.
ಶ್ರೀ ಗುರುಭ್ಯೋ ನಮಃ ಅಂತ ಅಕ್ಕಿ ತಟ್ಟೆಲಿ ಅಷ್ಟದ ಕೊಂಬಿಂದ ಮಗು ಕೈಯಲ್ಲಿ ಬರ್ಸಿ.
ಅವರಿಗೆ
ಮಾ ಹಾ. ಓಕೆ.
ಬರ್ಸಿ. ಹಾ, ತೋರಿಸ್ತಾ ಬನ್ನಿ. ಅವ್ರು ನೀವೊಂದ್ಸರಿ ನೋಡ್ಕೊಳ್ಳಿ. ಬರೀದು 800, 1800 ಹೇಳಿದೆ. ಕೊನೆ ಹೋಗ್ಲಿ ಪಾಪ, ಐದೇ ಜನ
ಶ್ರೀ ಗಣೇಶಾಯ ನಮಃ.
ಆಯ್ತಾ?
ಪ್ಲೀಸ್, ನಿನ್ ಕಾಲ್ ಮುಗಿತೀನಿ, ಬರೀ.
ಏ ಯಾರಲ್ಲಿ ಬರೀದೇ ಇದ್ದವರು
ಶ್ರೀ ನಮಃ.
ನೋಡಲ್ಲಿ.
ಆದ ಮೇಲೆ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ ನಿಧಾನವಾಗಿ ಮಗು ಹತ್ರ ಹೇಳಿಸುತ್ತಾ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ.
ಬರ್ಸಿ ಬರೀ. ಜಾಣ ಮರಿ ಆದ್ರೆ ಬರೀತೀನಿ ನೀನು. ವೆರಿ ಗುಡ್ ಅಲ್ವಾ? ನೀನು ಆ ಈ ಬರೀರಿ ಈಗ ಹೇಳಿ, ಹೇಳ್ಕೊಡಿ ಮಗುಗೆ. ಆ ಹೇಳಪ್ಪ, ಆ ಹೇಳು. ಬರ್ಸಿ ಅದ್ರ ಮೇಲೆ ಆ ಆ ಇ ಈ. ಆ ಹಿಡಿಯೋದು ಆಯ್ತು. ಕೆಳಗಿಡಿಯೋದು ಈಗ ನೀವು ಬರ್ತೀರಾ, ಅವರೇ ಬರ್ಸೋದಾ? ಹಾ, ನೀವು ಸ್ಲೇಟಲ್ಲಿ ಬರ್ಸಿ ಈಗ. ಅದು ಕೆಳಗಡೆ ಇದೆಯಾ ತಟ್ಟೆ? ಆಯ್ತಲ್ಲ?
ಅಕ್ಕಿ ತಟ್ಟೆಯನ್ನ ಕೆಳಗಡೆಗಿಡಿ.
ಆಯಿ ಬರ್ಸಿರಾ? ಸ್ಲೇಟ್ ಕೊಡ ಪುಟ್ಟ.
ಅರ್ಶಿನದ ಕೊಂಬು ಅಕ್ಕಿ ತಟ್ಟೆಯನ್ನ ಇಡಿ.
ಹಾ, ಅದ್ರ ಮೇಲೆ ಬರ್ಸಿ ಈಗ. ಈ ಗುರುಪೇ ನಾಮ ಬರ್ಸಿ, ಮತ್ತೆ ಅದನ್ನೇ ಬರ್ಸಿ. ಈ ಗುರುಪೇ ನಾಮ ಸಣ್ಣದಾಗಿ ಬರೀರಿ.
ಮಗುವನ್ನ ತಂದೆಯ ಕಾಲ ಮೇಲೆ ಕೂರಿಸ್ಕೊಂಡು ಸ್ಲೇಟಲ್ಲಿ ಚಾಕ್ ಪೀಸಿಂದ ಶ್ರೀ ಗುರುಭ್ಯೋ ನಮಃ ಬರ್ಸಿ. ಸ್ಲೇಟಲ್ಲಿ ಚಾಕ್ ಪೀಸಿಂದ ಶ್ರೀ ಗುರುಭ್ಯೋ ನಮಃ ಬರ್ಸಿ.
ಏಯ್ ಯಾಕೋ ಜಾಣ ಮರಿ ಅಲ್ವ ನೀನು? ಬರಿಬೇಕು ತಾನೆ. ಅಪ್ಪ ಅಲ್ಲಿಂದ ಕರ್ಕೊಂಬಂದಿಯಾರ, ಬರ್ಸಿ. ಈ ಗುರುಪೇ ನೋಡಿ ಬರೀತಾನೆ ಈಗ. ಅವನಿಗೆ ಡೈರಿ ಮಿಲ್ಕ್ ಕೊಡೋಣ ಎರಡು. ಏ ಚಂಡೆ, ಆಯ್ತಾ? ಏಯ್, ಯಾರು ಮತ್ತೆ ಚಾಷ್ಟೆ ಮಾಡೋರು ನನ್ನ ಎದುರುಗಡೆನೆಯ? ಹಾ, ನಾನು ಇಲ್ಲಿ ನಿಂತಂಗೆ ಚಾಷ್ಟೆ ಮಾಡ್ತೀಯ, ಇನ್ನು ಮನೇಲಿ ಎಷ್ಟು ಮಾಡ್ಬೋದು ನೀನು? ಹೌದಾ? ಮನೆ ಮಕ್ಕಳನ್ನ ಮುದ್ದು ಮಾಡಿ ನಿಂಗೆ. ಹೆಣ್ಣು ಮಗು ಸರಸ್ವತಿ ಮಾಡಬೇಕು. ಅದು ಸರಸ್ವತಿ ಆಯ್ತು, ಸರಸ್ವತಿ ಆಯ್ತು. ಕೈ ಮಾಡಿ ಯಾವತ್ತು ಕೊಡಿ, ಯಾವತ್ತು ಕೊಡಿ, ಯಾವತ್ತು. ಹಾ ನಮ. ಹಾ, ಈಗ ಈ ಕಡೆ ಆ ಈ ಬರ್ಸಿ. ಆಯ್ತಾ? ಗುರುಪೇ ನಮ ಆಯ್ತಾ? ಏಯ್, 2 ವರ್ಷ ಈಗ ಸಾಕು. ಈಗ ಸರಸ್ವತಿ ನಮ ಬರ್ಸಿ ಸಾಕು.
ಶ್ರೀ ಗಣೇಶಾಯ ನಮಃ ಬರ್ಸಿ.
ಆಯ್ತಾ?
ಶ್ರೀ ಶಾರದಾಯೈ ನಮಃ ಬರ್ಸಿ.
ಆ ಈ ಬರ್ಸಿ, ಆ ಆ ಇ ಈ ಬರ್ಸಿ.
ಇರೋರು ಯಾರು ಒಬ್ಬರು ಮುಂದೆ ಚೀಟಿ ತೋರಿಸಿ ಅಕ್ಕಿ ತಟ್ಟೆ ತಗೊಳ್ಳಿ.
ಸೀರೆ ಎಲ್ಲ ನೆಲ.
ಇಳಿ. ಇಡು, ಇಡು. ಇಳಕಳ್ರಿ, ಇಳಕಳ್ರಿ. ಬೀಳ್ತ್ಯಾ ಬೀಳ್ತ್ಯಾ, ಎರಡು ಹಿಡ್ಕೊಳ್ರಿ ಇವಳನ್ನ.
ಪೊಲೀಸರು ಬಂದ್ರೆ ಏನೇ ನೋಡಲ್ಲ.
ಏಯ್, ಬೈತ.
ಆಮೇಲೆ 2 ವರ್ಷದ ಆನೆ ಈಗ ನೋಡು, ಆನೆ ತೋರ್ಸೋದು ನಿಮಗೆ ಜಾಣ ಜಾಣ.
ಹೇಳಿ, ಸದ್ವಿದ್ಯಾ
ಅದನ್ನ ತೋರಿಸ್ತಾ ಬನ್ನಿ, ಆಯ್ತಾ?
ಪ್ರಾಪ್ತ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಸಂಪೂರ್ಣ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಶಾರದಾ ಪರಮೇಶ್ವರಿ ಪ್ರೀತ್ಯರ್ಥಂ ಶ್ರೀ ಶಾರದಾ ಸನ್ನಿಧೌ ಅಕ್ಷರಾಭ್ಯಾಸ ಕರಿಷ್ಯೆ. ನಿಮ್ಮ ಮನೆ ದೇವರನ್ನ, ಕುಲದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅಲ್ಲಿ ನೋಡಲ್ಲ. ಕೈ ಮುಗಿತೀನಪ್ಪ, ಪ್ಲೀಸ್ ಬಾ. ಯಾಕಪ್ಪ ಹಿಂಗ್ ಮಾಡ್ತೀಯ? ಕೊಡಿ, ನಾನು ಇಟ್ಕೊಂಡಿದ್ದೆ, ಅಪ್ಪ ಇಟ್ಕೊಂತಾರೆ ಕೊಡು.
ಮಗುವನ್ನ ತಾಯಿ ಕಾಲ ಮೇಲೆ ಕೂರಿಸ್ಕೊಳ್ಳಿ. ಇಬ್ಬರು ಮಕ್ಕಳಿದ್ದು ಎರಡು ಚೀಟಿ ತಂದಿದ್ದಾರೆ, ತಂದೆ ತಾಯಿ ಇಬ್ರು ಕೂರಿಸ್ಕೊಳ್ಳಿ.
ಇದರಲ್ಲೆಲ್ಲ ಬರಿಬೇಕು.
ಬೈತಾರೆ ಬೈತಾರೆ.
ಕೊಡಿ, ಇದು ಮತ್ತೆ ಯಾವ್ದಾದ್ರು.
ಅಕ್ಕಿ ತಟ್ಟೆಯಲ್ಲಿರೋ ಅರ್ಶಿಣದ ಕೊಂಬನ್ನ ಮಗು ಕೈಗೆ ಕೊಡಿ. ಅಕ್ಕಿ ತಟ್ಟೆಯಲ್ಲಿರೋ ಅರ್ಶಿಣದ ಕೊಂಬನ್ನ ಮಗು ಕೈಗೆ ಕೊಡಿ. ಮಗು ಕೈಯಿಂದ ಹಿಡ್ಕೊಂಡು ಅಕ್ಕಿ ತಟ್ಟೆಯಲ್ಲಿ ಅರ್ಶಿಣದ ಕೊಂಬಿಂದ ಶ್ರೀ ಗುರುಭ್ಯೋ ನಮಃ ಅಂತ ಬರ್ಸಿ. ಗೊತ್ತಾಗದೆ ಹೋದ್ರೆ ನಿಮ್ಮ ಎದುರುಗಡೆ ಬೋರ್ಡಲ್ಲಿರುತ್ತೆ, ನೋಡ್ಕೊಳ್ಳಿ. ಶ್ರೀ ಗುರುಭ್ಯೋ ನಮಃ ಅಂತ ಅಕ್ಕಿ ತಟ್ಟೆಯಲ್ಲಿ ಅರ್ಶಿಣದ ಕೊಂಬಿಂದ ಮಗು ಕೈಯಲ್ಲಿ ಬರ್ಸಿ.
ಮಾ ಹಾ.
ವರ್ಷ ಈ ಗುರು ನೋಡಿ, ಹಾಗೆ ಮಾಡ್ಬಾರ್ದಮ್ಮ. ಹೀಗೆ ಹೇಗೆ ಮಾಡೋದು, ಹೀಗೆ ಹೀಗೆ ಮಾಡೋದು, ಅದೆಲ್ಲ ಮಾಡುವ ಮತ್ತೆ ಬರ್ಸೋದೇನು?
ಬರ್ಬೇಕು.
ಶ್ರೀ ಗುರುಭ್ಯೋ ನಮಃ ಆದ್ಮೇಲೆ ಶ್ರೀ ಗಣೇಶಾಯ ನಮಃ ಬರ್ಸಿ. ಬರ್ಸಿದ್ದನ್ನ ಅಳ್ಸೋದು ಮಾಡಬಾರ್ದು. ನೀವು ಮನೇಲಿ ಹಾಗೆ ಮಾಡ್ತೀರಾ?
ಅಳ್ಸ್ಬಾರ್ದಲ್ಲ.
ಆ ಬರ್ದು ಅದನ್ನ ಅಳಿಸಿ ಮತ್ತೆ ಬರ್ಸ್ತೀರಾ, ಇಲ್ಲ ಅದ್ರ ಮೇಲೆ ತಿದ್ದಿಸ್ತೀರಾ? ಹಾಗೆ ಮಾಡ್ಬೇಕು, ಆಯ್ತಾ? ಶ್ರೀ ಗುರುಭ್ಯೋ ನಮಃ ಆಯ್ತಾ? ಶ್ರೀ ಗಣೇಶಾಯ ನಮಃ ಬರೀ, ಅದ್ರ ಮೇಲೆ ಬರೀ.
ನಮಃ ಅದ್ರ ಮೇಲೆ ಬರೀ. ಹಾ, ಬರ್ತಾ ಕರೆಕ್ಟ್ ಹೊರಟೈತಲ್ಲ.
ಹಾ, ಶ್ರೀ
ಬದ ಬದ ಬದದು
ಗಣೇಶಾಯ ನಮಃ.
ಗಣೇಶಾಯ ನಮಃ ಬರೀರಿ. ತೋರ್ಸಿ ಅಮ್ಮ, ನೀವೆಂತಕ್ ಮಾಡಿದ್ದು? ಹಾ, ತೋರಿಸ್ತಾ ಬನ್ನಿ. ಅವ್ರು ನೀವೊಂದ್ಸರಿ ನೋಡ್ಕೊಳ್ಳಿ, ಬರೀರಿ. ಎಂಟೂರು 1008 ಹೇಳ್ರೆ ಕೊನೆ ಹೋಗಿ ಪಾಪ ಐದೇ ಜನ.
ಶ್ರೀ ಗಣೇಶಾಯ ನಮಃ ಬರ್ಸಿ.
ಆಯ್ತಾ? ಹಾ, ಶ್ರೀ ಶಾರದಾಯ ನಮಃ ಬರೀರಿ.
ಶ್ರೀ ಗಣೇಶಾಯ ನಮಃ.
ಅವರಿಗೆ ಗೊತ್ತು, ಐದೇ ಜನ. ಶ್ರೀ ಗಣೇಶಾಯ ನಮಃ ಆಯ್ತಾ? ಶ್ರೀ ಶಾರದಾಯೈ ನಮಃ. ನೀವು ತೋರ್ಸಮ್ಮ ಅಲ್ಲಿ, ಒಂದ್ಸರಿ ಆ ಕಡೆ ನೋಡಿ.
ಶ್ರೀ ಶಾರದಾಯೈ ನಮಃ ಬರ್ಸಿ. ಶ್ರೀ ಗಣೇಶಾಯ ನಮಃ ಆದ ಮೇಲೆ ಶ್ರೀ ಶಾರದಾಯೈ ನಮಃ ಬರ್ಸಿ.
ಬರೀ
ಶ್ರೀ ಸರಸ್ವತ್ಯೈ ನಮಃ ಬರ್ಸಿ.
ಆಮೇಲೆ ಶ್ರೀ ಸರಸ್ವತ್ಯೈ ನಮಃ ಈ ಕಡೆ ನೋಡಿ ಇಲ್ಲಿ, ಶ್ರೀ ಸರಸ್ವತ್ಯೈ ನಮಃ ಇದೆಯಲ್ಲ, ಅದನ್ನ ತೈ ಕರೆಕ್ಟ್ ಮಾಡ್ಬೇಕು.
ಇಲ್ಲ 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 ಇಲ್ಲ, ತೋರಿಸಿದೆ ಇಲ್ಲಿ. ಇಲ್ಲ ಐತೆ, ಇಲ್ಲ ಐತೆ ಸರ್, ಇಲ್ಲಿ ತೋರಿಸಿದೆ.
ತೈ ಹೋಗಿ ಸರಸ್ವತಿ ನಮಃ ಅಂತ ಬರ್ದಿರ್ಬೇಡಿ. ಇನ್ನು ನಮ್ ಕನ್ನಡ ಗೊತ್ತಿದೆ ಅಂತ ಹೇಳೋರೆಲ್ಲ ಹಂಗೆ ಮಾಡೋದು, ಆಯ್ತಾ?
ಹಾ,
ಶ್ರೀ ಸರಸ್ವತಿ ನಮಃ ಬರೀ.
ಅಮ್ಮ ನೀ ಕಾಲ್ ಮುಗಿತೀನಿ ಅಮ್ಮ, ಪ್ಲೀಸ್ ನಿಂಗೆ ಕಾಲ್ ಮುಗಿತೀನಿ ಬರೀ.
ಏ, ಯಾರಲ್ಲಿ ಬರೀದದ್ದು?
ಶ್ರೀ ಸರಸ್ವತ್ಯೈ ನಮಃ ಆದ ಮೇಲೆ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ.
ನೋಡಲ್ಲ, ಜಾಣ ಮರಿ ಆದ್ರೆ ಬರೀತೀನಿ ನೀನು. ವೆರಿ ಗುಡ್ ಅಲ್ವಾ ನೀನ್?
ನಿಧಾನವಾಗಿ ಮಗು ಹತ್ರ ಹೇಳಿಸುತ್ತ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ.
ಆ ಈ ಬರೀರಿ ಈಗ ಹೇಳಿ, ಹೇಳ್ಕೊಡಿ ಮಗುಗೆ.
ಏ, ಇದ್ರಲ್ಲ
ಆ ಹೇಳಪ್ಪ, ಆ ಹೇಳು, ಬರ್ಸಿ ಅದ್ರ ಮೇಲೆ. ಆ ಆ ಇ ಈ. ಹಾ, ಬಿಡಿ, ಆಯ್ತು. ಕೆಳಗಿಡಿ ಅದನ್ನ. ಈಗ ನೀವು ಬರ್ತೀರಾ, ಅವರೇ ಬರ್ತೀರಾ? ಹಾ, ನೀವು ಸ್ಲೇಟಲ್ಲಿ ಬರ್ಸಿ ಈಗ. ಅದ್ ಕೆಳಗಡೆ ಇದೆಯಾ ತಟ್ಟೆ? ಆಯ್ತಲ್ಲ?
ಅಕ್ಕಿ ತಟ್ಟೆ ಎಲ್ಲ ಕೆಳಗಡೆ ಇಡಿ. ಅರ್ಶಿನದ ಕೊಂಬು ಅಕ್ಕಿ ತಟ್ಟೆಯನ್ನ ಇಡಿ.
ಬರ್ಸಿ.
ಏ, ಇದು ಮಾತ್ರ ಇದ್ರಲ್ಲಿ.
ಈ ಗುರುಪೇನಮ್ಮ ಬರ್ಸಿ, ಮತ್ತೆ ಅದನ್ನೇ ಬರ್ಸಿ.
ಇಲ್ಲ ಇಲ್ಲ, ಇದನ್ನೇ ಬರಿಬೇಕು ಅವನೇ.
ಈ ಗುರುಪೇನಮ್ಮ ಸಣ್ಣದಾಗಿ ಬರೀರಿ.
ಮಗುವನ್ನ ತಂದೆಯ ಕಾಲ್ ಮೇಲೆ ಕೂರಿಸ್ಕೊಂಡು ಸ್ಲೇಟಲ್ಲಿ ಚಾಕ್ ಪೀಸ್ ಇಂದ ಶ್ರೀ ಗುರುಭ್ಯೋ ನಮಃ ಬರ್ಸಿ. ಸ್ಲೇಟಲ್ಲಿ ಚಾಕ್ ಪೀಸ್ ಇಂದ ಶ್ರೀ ಗುರುಭ್ಯೋ ನಮಃ ಬರ್ಸಿ.
ಇಲ್ಲಮ್ಮ, ಇನ್ನು ಅರ್ಧ ಗಂಟೆ ಲೇಟ್ ಆಗುತ್ತೆ. ಪೂಜೆ ಹೋಗ್ತಾರೆ ಅಲ್ಲಿ ರೋಡಲ್ಲಿ ಅಲ್ಲೇ ಸ್ವಲ್ಪ ಬರ್ಸಿ. ಅಲ್ಲೇ ಬರ್ಸಿ. ನಾವು ಬರ್ಸಲ್ಲ, ತಂದೆ ತಾಯಿನೇ ಬರ್ಸ್ಬೇಕು.
ಇನ್ನು ಎರಡು ಬರಿಬೇಕು.
ಅಲ್ಲೇ ಕೂತ್ಕೊಳ್ಳಿ. ಇಲ್ಲಿ ಕೂರು, ಇಲ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಶ್ರೀ ಶಾರದಾ.
ಸಾಕು. ಜಾಣವಲ್ಲಿ ಅಲ್ವಾ ನೀನು?
ಏ ಅಪ್ಪ ಬರ್ಲಿಪ್ಪ ಪ್ಲೀಸ್.
ಬರಿಬೇಕು ತಾನೆ. ಅಪ್ಪ ಅಲ್ಲಿಂದ ಕರ್ಕೊಂಬಂದೆ ಈ ಗುರುಗೆ ನೋಡಿ ಬರೀತಾನೆ. ಈಗ ಅವನಿಗೆ ಡೈರಿ ಕೊಡೋದು ಯಾರು? ಏ ಜಡೆ.
ಅಲ್ಲಿ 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 ನೋಡಲ್ಲ.
ಆಯ್ತಾ?
ನಮ್ಮ
ಏ, ಯಾರಾದ್ರು ಮತ್ತೆ ಚಾರ್ಚೆ ಮಾಡಿದ್ರು ನನ್ನ ಎದುರುಗಡೆನೆಯ? ನಾನು ಇಲ್ಲಿ ನಿಂತಂಗೆ ಚಾರ್ಚೆ ಮಾಡ್ತೀಯ. ಈಗ ನಿಮ್ಮ ಮನೇಲಿ ಎಷ್ಟು ಮಾಡ್ಬೋದು ನೀನು? ಹೌದಾ? ಮನೆ ಮಾತ್ರ ಮುದ್ದು ಮಾಡಿ ನಿಂಗೆ ಹೆಣ್ಮಗು.
ಅಲ್ಲಿ ನೋಡ ಕರೆಕ್ಟ್ ಆಗಿ ಬಿಡಲ್ಲ, ಅಲ್ಲೇನೋ ಬೇರೆ ಇದೆ.
ಸರಸ್ವತಿ ಮಾಡ್ಬೇಕು. ಅದು ಸರಸ್ವತಿ ಆಯ್ತು, ಸರಸ್ವತಿ ಆಯ್ತು. ಕೈ ಮಾಡಿ ಯಾವತ್ತು ಕೊಡಿ, ಯಾವತ್ತು ಕೊಡಿ, ಯಾವತ್ತು.
ಯಾವತ್ತು ಹಾ.
ಆ ನಮಃ. ಈಗ ಈ ಕಡೆ ಆ ಈ ಬರ್ಸಿ. ಆಯ್ತಾ? ಈ ಕಡೆ ಆಯ್ತಾ?
ತಾಯಿ ಕೈ ಅದಕ್ಕೆ ಇಟ್ಕೋತಂದಿ.
ಎರಡು ಬರ್ಸಿ ಸಾಕು. ಈಗ ಸರಸ್ವತಿ.
ಶ್ರೀ ಗಣೇಶಾಯ ನಮಃ ಬರ್ಸಿ.
ಆಯ್ತಾ?
ಶ್ರೀ ಶಾರದಾಯೈ ನಮಃ ಬರ್ಸಿ.
ಆ ಈ ಬರ್ಸಿ, ಆ ಆ ಇ ಈ ಬರ್ಸಿ, ABCD ಬರ್ಸಿ, 1 2 3 4 5 ಬರ್ಸಿ. ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಎಲ್ಲ ಬರ್ಸಿ. ಕನ್ನಡ ಮೀಡಿಯಮ್ ಹಾಕ್ತೀರಿ ಅಂತ ನಮ್ಗೆ ಗೊತ್ತಿಲ್ಲ, ಇಂಗ್ಲೀಷಿಗೂ ಹಾಕಿದ್ರೆ ಹಾಕ್ತೀರಿ. ABCD ಬರ್ಸಿ. A B D, 1 2 3 4 5 ಬರ್ಸಿ.
ವಾ.
ಆಯ್ತಾ? ಬಿಡಿ, ಸಾಕು. ಆ ಈ ಬರುತ್ತೆ ಸಾಕು. ಈಗ
ಸೂಪರ್.
ಶ್ರೀ ಸರಸ್ವತ್ಯೈ ನಮಃ ಬರ್ಸಿ.
ಎರಡಕ್ಕೂ ನಮಸ್ಕಾರ ಮಾಡಿ, ನೀವು ಮಾಡಿ, ಮನೆಯವ್ರು ಮಾಡಿ, ಮಗು ಕೈಯಲ್ಲಿ ಮಾಡಿ.
ಸ್ಲೇಟಿನ ಇನ್ನೊಂದು ಭಾಗದಲ್ಲಿ ಅ ಆ ಇ ಈ ನಾಲ್ಕು ಅಕ್ಷರ ಬರ್ಸಿ. ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅನ್ವಹಂ ಕೃಪಯಾ ದೇವಿ ಪರಮೇಶಿ ಪ್ರಸೀದ ಮೇ. ಅಭೀಷ್ಟ ದಾನಾದ ದೇವೇಶಿ ಚತುರಾನನ ವಲ್ಲಭೆ ವಿದ್ಯಾಂ ದೇಹಿ ಧನಂ ದೇಹಿ ಯಶೋ ದೇಹಿ ಶುಭಾಂ ಮತಿಂ ದೇಹಿ ಲಕ್ಷ್ಮೀಂ ಶುಭಾಂ ಮಾತಃ ಸುಪ್ರಸನ್ನ ಚ ಭಾರತಿ ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಶಾರದಾ ಪರಮೇಶ್ವರ್ಯೈ ನಮಃ. ಮನೋರಥಾನ್ ಪ್ರಾರ್ಥಯಾಮಿ. ಮಗುವಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಕಿ ತಟ್ಟೆಗೂ ಸ್ಲೇಟಿಗೂ ಮಗು ಹತ್ರ ನಮಸ್ಕಾರ ಮಾಡಿಸಿ, ನೀವು ನಮಸ್ಕಾರ ಮಾಡ್ಕೊಳ್ಳಿ.
ನಮಸ್ಕಾರ ಮಾಡಿ. ರೇಟು ಸ್ವಲ್ಪ ನೀವು ಇಟ್ಕೊಳ್ಳಿ. ನಮಸ್ಕಾರ ಮಾಡು. ಹಾಗೆ ಹಾಗೆ. ರೇಟು ಸ್ವಲ್ಪ ನೀವು ಇಟ್ಕೊಳ್ಳಿ.
ಆ ಸ್ಲೇಟು ಮತ್ತೆ ಚಾಕ್ ಪೀಸು ತೆಗೆದಿಟ್ಕೊಳ್ಳಿ, ಅದು ನಿಮಗೆ. ಸ್ಲೇಟು ಚಾಕ್ ಪೀಸು ತೆಗೆದಿಟ್ಕೊಳ್ಳಿ. ಅರ್ಧ ಚೀಟಿ ನಿಮಗೆ ವಾಪಸ್ ಕೊಟ್ಟಿದ್ದೀವಿ. ಅದು ಹೊರಗಡೆ ಪ್ರಸಾದ ಕೌಂಟರ್ನಲ್ಲಿ ಕೊಟ್ಟು ಪ್ರಸಾದ ತಗೊಳ್ಳಿ. ಆ ಅಕ್ಕಿ ತಟ್ಟೆಯನ್ನು ತಗೊಂಡು ಮಗುವನ್ನು ಕರ್ಕೊಂಡು ಮಗುವಿನ ತಂದೆ ತಾಯಿ ಮಾತ್ರ ಸಾಲಾಗಿ ದೇವರ ಎದುರುಗಡೆ ಬಂದು ಅಕ್ಕಿ ತಟ್ಟೆಯನ್ನು ಸಮರ್ಪಣೆ ಮಾಡಿ.
ಕಾಲ್ ಬಿಡು, ಕಾಲ್ ಬಿಡು, ಕಾಲ್ ಕಾಲ್ ಬಿಡು.
ಇರ್ಲಿ ಇರ್ಲಿ ಬಿಡಿ, ಮಕ್ಕಳು ಮಾಡಲ್ಲ. ಆಯ್ತು, ಹೋಗಿ.
ಅಲ್ಲಿ ನೋಡತ್ತೀರಿ.
ABCD ಬರ್ಸಿ.
ಬರೋಣ. A B C
1 2 3 4 5 ಬರ್ಸಿ.
1 1 2 3
ಆಯಿ ಬರ್ಲಿ ಸಾಕು ಆಯ್ತಾ?
5 ಸಾಕಾ?
ಶ್ರೀ ಸರಸ್ವತ್ಯೈ ನಮಃ ಬರ್ಸಿ.
ಎರಡಕ್ಕೂ ನಮಸ್ಕಾರ ಮಾಡಿ, ನೀವು ಮಾಡಿ, ಮನೆಯವ್ರು.
ಗುರುರ್ದೇವ ಮಹೇಶ್ವರಃ.
ಇರು, ನೆಕ್ಸ್ಟ್ ಬ್ಯಾಚ್ ಕೊಡೋಣ. ಜಗ್ಗಿ 1 ಗಂಟೆ ತನಕ ಆಗುತ್ತೆ, 1 ಗಂಟೆವರೆಗೂ ಇರುತ್ತೆ.
ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಸಂಕಲ್ಪ ಮಾಡ್ಕೊಳ್ಳಿ. ಹೇಳಿ, సంకల్పం చేసుకోండి. చెప్పండి. మమ ఉపాత్త సమస్త దురితక్షయ ద్వారా ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ಎಲ್ಲರೂ ಮಗುವಿನ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೊಳ್ಳಿ. ಗಂಡು ಮಗು ಆದರೆ ಮಮ ಕುಮಾರಸ್ಯ ಅಂತ ಹೇಳ್ಕೊಳ್ಳಿ. ಹೆಣ್ಮಗು ಆದರೆ ಮಮ ಕುಮಾರ್ಯಾಹ ಅಂತ ಹೇಳ್ಕೊಳ್ಳಿ. ಅಪ್ಪ ಎಂಟೆ ಮಮ ಕುಮಾರಸ್ಯ ಚಕ್ಕೊಂಡಿ, ಅಮ್ಮ ಎಂಟೆ ಮಮ ಕುಮಾರ್ಯಾಹ ಚಕ್ಕೊಂಡಿ.
ಗಂಟೆ ಇಲ್ಲದೆ ಏನಾಯ್ತು?
ಎಲ್ಲ ಹೇಳಿ, ಅಲ್ಲೇ ಚಕ್ಕೊಂಡಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏ ಸೆಕ್ಯೂರಿಟಿ ಅಲ್ಲ.
ಅಳಿಸ್ಬಾರ್ದು ಅದನ್ನ, ಹಂಗೆ ಬರ್ಸ್ಬೇಕು ಅದ್ರ ಮೇಲೆ.
ಒಂದೇ ಫ್ರೇಮಲ್ಲಿ ಶೃಂಗೇರಿ ದೇವಸ್ಥಾನ, ಹೊಸದು ಹಳೆದು ಒಟ್ಟಿಗೆ. ಆ್ಯಂಡ್ ನದಿ. ಮಳೆ ಜೋರಿರೋದಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ.
ನಾನು ನನ್ನ ಮಗಳು ಬರ್ತೇವೆ ಹಂಗೆ ಹಿಂಗೆ ಇಡು.
ಅಮ್ಮ ನೀವು ಹೋಗಿ ಅವ್ರ ಜೊತೆ.
ಬಾರಮ್ಮ, ಇಲ್ಲಿಡಿಯಲೇ ಸುಬ್ಬೆ. ಏಯ್, ನನ್ನ ಮಗಳು.
ಅಲ್ಲ, ಅಮ್ಮನೂ ಬರ್ತಾರೆ.
ಹಾ, ಬಾ.
ಹಾಂ, ಯಾಕೆ? ಮಳೆ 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 ಮಳೆ, ಎಷ್ಟೊಂದು ಮಳೆ. ಎಲಿಫೆಂಟ್ ಬಂತು ಬಾ, ಎಲಿಫೆಂಟ್.
ಈ ಕಡೆ ಬರ್ರಿ, ಬಾ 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 ಬಾ. ನಿಧಾನ ನಿಧಾನ. ಓ ಚಾರಿ ಎಲ್ಲಿ?
ಚಾರು ಅಲ್ಲೇ ನಿಲ್ಲು ಚಾರು. ಚರಿನ ಹಿಡ್ಕೋತು. ಚರಿ ಇನ್ನೊಂದು ಬಂತಿಲ್ಲಿ ಹಿಂದೆ. ಚರಿಮಾ. ಹ್ಞೂ, ಈಗ ಆ ಸೇತುವೆ ಮೇಲೆ ಹೋಗುತ್ತಲ್ಲ, ಆಶೀರ್ವಾದ ಮಾಡಿಸ್ಬೋದಾ? ಹಾ, ಅದಕ್ಕೆ ಬಂದು ಮಾಡಿಸು ಜಾಪ ಇನ್ನೊಂದ್ಸರ್ತಿ ಕರೆಕ್ಟಾಗಿ.
ಮುಟ್ತಿದೆ ಮುಟ್ತಿದೆ ಅಂತ. ಮತ್ತೆ ಎಲಿಫೆಂಟ್ ಕೇಳ್ತಿದ್ದಲ್ಲ ಚರಿಮಾ.
ಭಯ ಭಯ ಅಲ್ವಾ?
ಭಯ.
ಆ ಸಂಜೆ ತೂಕ ಆಯ್ತದೆ.
ಒಳಗೆ ಬನ್ನಿ.
ಈ ಕಡೆ ಬಾ, ಈ ಕಡೆ ಆಟ
ಇಲ್ಲಿ ಬನ್ನಿ, ಇಲ್ಲ ಆಟ ಆಡಿ. ಅವ್ಳು ಮಳೆ ಬೇಕು ಅವಳು. ಅಪ್ಪ ಪಿಚ್ಚು ಒಂದೇ, ಎಲ್ಲಿ ಪಿಚ್ಚು ಕಾಣ್ತಾ ಇಲ್ಲ.
ಇಲ್ಲ, ಅವಾಗೆಲ್ಲ ನಾವು ಹೋಗ್ತಿದ್ವಲ್ಲ ಕಡಲೆಪುರಿ ಇಟ್ಕೊಂಡು.
ನೀರು ಇಷ್ಟು ನೀರು ಬಂದ್ರೆ.